ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಭಜೆ ಶ್ರೀಚಕ್ರಮಧ್ಯಸ್ಥಾಂ ದಕ್ಷಿಣೋತ್ತರಯೋಃ ಸದಾ ಶ್ಯಾಮಾವಾರ್ತಾಳಿ ಸಂಸೇವ್ಯಾಂ ಭವಾನೀಂ ಲಲಿತಾಂಬಿಕಾಂ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ಶ್ರೀಲಲಿತೆಯ ಒಂಬೈನೂರ ತೊಂಬತ್ತನೆಯ ಶ್ರೀನಾಮ ಅಭ್ಯಾಸಾತಿಶಯಜ್ಞಾತ ಅನ್ನುವ ನಾಮಚಿಂತನೆಯನ್ನು ತಿಳಿಯುವ ಪ್ರಯತ್ನ ಮಾಡಿದ್ದೆವು. ಈಗ ಶ್ರೀಮಾತೆಯ ಒಂಬೈನೂರ ತೊಂಬತ್ತೊಂದನೆಯ ಶ್ರೀನಾಮ ಷಡಧ್ವಾತೀತರೂಪಿಣಿ. ಶ್ರೀಮಾತೆಯು ಆರು ಮಾರ್ಗಗಳನ್ನು ಅತಿಕ್ರಮಿಸಿರುವವಳು ಅಂತ. ಆತ್ಮೀಯರೇ, ಈ ನಾಮವು ಅತ್ಯಂತ ಕಠಿಣವಾದ ಅರ್ಥಗಳನ್ನು ಒಳಗೊಂಡಿದೆ ಮತ್ತು ಹಲವಾರು ದೃಷ್ಟಿಕೋನದಿಂದ ವ್ಯಾಖ್ಯಾನಕಾರರಾದಂಥ ಶ್ರೀಯುತ ಭಾಸ್ಕರರಾಯರು ಹಾಗೂ ನೀಲಕಂಠ ದೀಕ್ಷಿತರು ವ್ಯಾಖ್ಯಾನ ಮಾಡಿದ್ದಾರೆ. ನಿಮ್ಮಲ್ಲಿ ಪ್ರಾರ್ಥನೆ ಏನಪ್ಪ ಅಂದರೆ, ಈ ನಾಮದ ಅರ್ಥವನ್ನು ತಿಳಿಯಬೇಕಾದರೆ ಏಕಾಗ್ರತೆ ಇದ್ದರೆ ಮಾತ್ರ ಅರ್ಥವಾಗುತ್ತೆ, ಇಲ್ಲದೆ ಹೋದರೆ ಅಯೋಮಯವನ್ಸುತ್ತೆ, ಅರ್ಥವಾಗುವುದು ಮಹಾ ಕಷ್ಟವಿದೆ. ಹಾಗಾಗಿ ಇಷ್ಟು ಪ್ರಾರ್ಥನೆಯೊಂದಿಗೆ ಈಗ ಈ ನಾಮದ ಅರ್ಥವನ್ನು ತಿಳಿಯುವ ಪ್ರಯತ್ನವನ್ನು ಮಾಡೋಣ. ಮತ್ತು ಈ ನಾಮದ ಅರ್ಥವನ್ನು ತಿಳಿಯಲಿಕ್ಕೆ ನಮಗೆ ಶಾಸ್ತ್ರಾಧಾರವೂ ಸಹ ಬಹಳ ಪ್ರಮುಖವಾಗಿದೆ ಅಂತ. ಷಡಧ್ವರೂಪ ಮಧೂನಾ ಶೃಣುಯೋಗೇಶಿ ಸಾಂಪ್ರತಾಂ ಏವ ಷಡಧ್ವಾ ಭರಿತಂ ಶ್ರೀಚಕ್ರಂ ಪರಿಚಿಂತಯೇತ್. ಶ್ರೀಚಕ್ರವು ಷಡಧ್ವದಿಂದ ಕೂಡಿದೆ. ಇಲ್ಲಿ ಅಧ್ವ ಅಂದರೆ ಮಾರ್ಗ ಅಂತ, ದಾರಿ. ಶ್ರೀಚಕ್ರವು ಆರು ದಾರಿಯಿಂದ ಕೂಡಿದೆ ಅಂತ ಜ್ಞಾನಾರ್ಣವ ಗ್ರಂಥದಲ್ಲಿ ಸಾಕ್ಷಾತ್ ಪರಮೇಶ್ವರನು ಪಾರ್ವತಿಗೆ ಹೇಳಿದ ಮಾತು ಅಂತ. ಅಸ್ಮಿಂಶ್ಚಕ್ರೆ ಷಡಧ್ವನೋ ವರ್ತಂತೆ ವೀರವಂದಿತಾ ಏವಂ ಷಡದ್ವಿಮಲಂ ಶ್ರೀಚಕ್ರಂ ಪರಿಕೀರ್ತಿತಂ. ಈ ಶ್ರೀಚಕ್ರಕ್ಕೆ ಷಡಧ್ವ ಅನ್ನುವ ಹೆಸರಿದೆ. ಯಾವುದು ಆ ಆರು ಮಾರ್ಗಗಳು ಅಂತಂದರೆ, ಅಂದರೆ ಶ್ರೀಚಕ್ರದ ಮಧ್ಯದಲ್ಲಿರುವಂತಹ ಜಗನ್ಮಾತೆಯನ್ನು, ಆ ಬಿಂದು ಮಂಡಲ ವಾಸಿಯನ್ನ ನಾವು ಹೊಂದಬೇಕಾದರೆ ಆರು ಮಾರ್ಗಗಳಿದ್ದಾವೆ. ಆ ಆರು ಮಾರ್ಗಗಳು ಯಾವುದು ಶ್ರೀಚಕ್ರದಲ್ಲಿ ಅನ್ನುವುದನ್ನು ವಿವರಣೆಯನ್ನು ಕೊಡ್ತಾ ಹೇಳ್ತಾ ಇದ್ದಾರೆ. ನೋಡಿ, ಹೊರಗಿನ ಮೂರು ರೇಖೆಗಳಾದಂಥ ಭೂಪುರ, ಈ ಭೂಪುರ ಚತುರ್ಸ್ರಾಕಾರದ ಚಕ್ರದ ರೂಪದಲ್ಲಿ ಇರುತ್ತೆ. ಇಲ್ಲಿ ನಾಲ್ಕು ದ್ವಾರಗಳಿದ್ದಾವೆ. ಈ ನಾಲ್ಕು ಸೇರಿ ಒಂದು ಮಾರ್ಗ, ಇದು ಮೊದಲನೆಯ ಮಾರ್ಗ. ಇದಾದ ಮೇಲೆ ಮುಂದೆ ಸಾಗಿದರೆ ತ್ರೈಲೋಕ್ಯ ಮೋಹನ ಚಕ್ರವಿದೆ. ಅದು ಮೂರು ವೃತ್ತಗಳಿಂದ ಆವೃತವಾಗಿದೆ. ಇದು ಎರಡನೆಯ ಮಾರ್ಗ.
ಇದಾದ ಮೇಲೆ ಇನ್ನು ಮುಂದೆ ಹೋದರೆ ಷೋಡಶ ದಳ, ಅಂದರೆ ಹದಿನಾರು ದಳಗಳಿಂದ ಕೂಡಿದಂತಹ ಸರ್ವಾಶಾಪೂರಿತ ಚಕ್ರ. ಅದಾದ ಮೇಲೆ ಅದರ ಮುಂದಿನ ಅಷ್ಟದಳ ಪದ್ಮ ಅಂತ ಅನಿಸಿಕೊಂಡಂಥ ಸರ್ವಸಂಕ್ಷೋಭಣ ಚಕ್ರ. ಈ ಎರಡೂ ಸೇರಿ, ಅಂದರೆ ಷೋಡಶದಳ ಅಷ್ಟದಳ ಈ ಎರಡೂ ಸೇರಿ ಮೂರನೆಯ ಮಾರ್ಗವಾಗಿದೆ. ಅದಾದ ಮೇಲೆ ಹದಿನಾಲ್ಕು ತ್ರಿಕೋಣಗಳಿಂದ ಕೂಡಿದಂತಹ ಚತುರ್ದಶಾರ ಅನ್ನುವಂತಹ ಸರ್ವ ಸೌಭಾಗ್ಯ ಚಕ್ರ, ಇದು ನಾಲ್ಕನೆಯ ಮಾರ್ಗವಾಗಿದೆ. ಇದಾದ ಮೇಲೆ ಇನ್ನೂ ಒಳಗಡೆ ಹೋಗಬೇಕು. ಅಲ್ಲಿ ಹತ್ತು ದಳಗಳಿಂದ ಕೂಡಿದಂತಹ ಎರಡು ಚಕ್ರಗಳಿದ್ದಾವೆ. ಇಲ್ಲಿ ದಳ ಅಂದರೆ ತ್ರಿಕೋಣ, ತ್ರಿಕೋಣವೇ ದಳ ಅಂತ ತಿಳಿಯಬಹುದು. ಮೊದಲನೆಯದ್ದು ಬಹಿರ್ದಶಾರ ಅನ್ನುವಂತಹ ಸರ್ವಾರ್ಥ ಸಾಧಕ ಚಕ್ರ, ಮತ್ತು ಇನ್ನು ಒಳಗಡೆ ಹೋದರೆ ಅಂತರ್ದಶಾರ, ಅದು ಮತ್ತೊಂದು ಹತ್ತು ತ್ರಿಕೋಣಗಳಿಂದ ಕೂಡಿದಂತಹ ಸರ್ವರಕ್ಷಾಕರ ಚಕ್ರ. ಹೀಗೆ ಈ ಅಂತರ್ದಶಾರ ಬಹಿರ್ದಶಾರ ಎರಡೂ ಸೇರಿ ಐದನೆಯ ಮಾರ್ಗವಾಗಿದೆ. ಇದಾದ ಮೇಲೆ ಎಂಟು ತ್ರಿಕೋಣಗಳಿಂದ ಕೂಡಿದ ಸರ್ವರೋಗಹರ ಚಕ್ರ, ಮತ್ತು ಇನ್ನು ಮುಂದೆ ಹೋದರೆ ಒಂದೇ ಒಂದು ತ್ರಿಕೋಣದಿಂದ ಕೂಡಿದಂತಹ ಸರ್ವಸಿದ್ಧಿಪ್ರದ ಚಕ್ರ, ಎರಡೂ ಸೇರಿ ಆರನೆಯ ಮಾರ್ಗ ಅಂತ ಹೇಳಿದ್ದಾರೆ. ಆತ್ಮೀಯರೇ, ಕೆಲವು ಅಭಿಪ್ರಾಯದ ಪ್ರಕಾರ ಸ್ವಲ್ಪ ಭಿನ್ನವಾಗಿದೆ. ಏನದು ಅಂದರೆ, ಈ ಐದನೆಯ ಮಾರ್ಗದಲ್ಲೇ ಅಂತರ್ದಶಾರ ಬಹಿರ್ದಶಾರ ಇದರ ಜೊತೆಗೇನೆ ಅಷ್ಟತ್ರಿಕೋಣವೂ ಸೇರಿದೆ. ಈ ಮೂರು ಸೇರಿ ಐದನೆಯ ಮಾರ್ಗ ಅನ್ನುವ ಅಭಿಪ್ರಾಯ ಇದೆ. ಇನ್ನು ಆರನೆಯದ್ದಲ್ಲಿ ಕೇವಲ ಒಂದು ತ್ರಿಕೋಣ, ಅದು ಸರ್ವಸಿದ್ಧಿಪ್ರದ ಚಕ್ರ, ಆರನೆಯ ಮಾರ್ಗ ಅನ್ನುವ ವಿವರಣೆಯೂ ಇದೆ. ಹೇಗೂ ಈ ಆರೂ ಮಾರ್ಗಗಳನ್ನು ಷಡ್ ಅಧ್ವಾ ಅಂತ ಕರೀತಾರೆ, ಅಂದರೆ ಆರು ದಾರಿಗಳು ಅಂತ. ಯಾವ ಸಾಧಕ ಶ್ರೀಚಕ್ರವನ್ನು ಅರ್ಚನೆ ಮಾಡುತ್ತಾ ಮಾಡುತ್ತಾ ಭೂಪುರದಿಂದ ಸಾಗಿ ಈ ಎಲ್ಲ ಆರು ಮಾರ್ಗಗಳನ್ನು ಅತಿಕ್ರಮಿಸಿ ಹೋಗುತ್ತಾನೋ ಅವನಿಗೆ ಮಾತ್ರ ಬಿಂದು ಮಂಡಲವಾಸಿನಿಯಾದಂಥ ಸರ್ವಾನಂದಮಯ ಚಕ್ರದಲ್ಲಿ ಸ್ಥಿತಳಾದ ಶ್ರೀಮನ್ ಲಲಿತಾ ಮಹಾತ್ರಿಪುರ ಸುಂದರಿಯು ಅನುಭವಕ್ಕೆ ಬರ್ತಾಳೆ, ತಿಳಿತಾಳೆ, ಅಲ್ಲಿ ಆಕೆ ಸ್ಥಿತಳಾಗಿರ್ತಾಳೆ. ಹೀಗಾಗಿ ಮೊದಲನೆಯ ಅರ್ಥದಲ್ಲಿ ಶ್ರೀಚಕ್ರದಲ್ಲಿ ಆರು ಮಾರ್ಗಗಳಿದ್ದಾವೆ. ಈ ಆರು ಮಾರ್ಗಗಳನ್ನು ಆಕೆ ಅತಿಕ್ರಮಿಸಿದವಳಾದ್ದರಿಂದ ಷಡಧ್ವಾತೀತ ರೂಪಿಣಿ ಅಂತ.
ಎರಡನೆಯ ವಿವರಣೆ, ಶೈವ ವೈಷ್ಣವಾದಯ ಷಡುಪಾಸನಾ ಮಾರ್ಗಾಃ ತಾನ್ ಅತೀತಂ ತೇಷಾಂ ಏತತ್ ಪ್ರಾಪ್ತಿ ಸಾಧನತ್ವಾತ್ ತಾದೃಶಂ ರೂಪಂ ಅಸ್ಯಾಹ ಇತಿ ವಾ ಅನ್ನುವ ವಿವರಣೆ. ನಮ್ಮಲ್ಲಿ ಷಣ್ಮತಗಳಿದ್ದಾವೆ. ಶಿವನನ್ನೇ ಪ್ರಧಾನವಾಗಿ ಪೂಜಿಸುವಂಥವರು ಶೈವರು, ವಿಷ್ಣುವನ್ನೇ ಪ್ರಧಾನವಾಗಿ ಪೂಜಿಸುವವರು ವೈಷ್ಣವರು, ದೇವಿಯನ್ನೇ ಪ್ರಧಾನವಾಗಿ ಪೂಜಿಸುವವರು ಶಾಕ್ತೇಯರು, ಇನ್ನ ಗಾಣಾಪತ್ಯ ಗಣಪತಿಯನ್ನೇ ಪ್ರಧಾನವಾಗಿ ಪೂಜಿಸುವವರು, ಸ್ಕಾಂದ ಸುಬ್ರಹ್ಮಣ್ಯನನ್ನೇ ಪ್ರಧಾನವಾದ ದೇವತೆ ಅಂತ ಪೂಜಿಸುವವರು, ಇನ್ನು ಕೊನೆಯದಾಗಿ ಸೌರ ಸೂರ್ಯನನ್ನೇ ಪ್ರಧಾನ ದೇವತೆ ಅಂತ ಪೂಜಿಸುವಂಥವರು. ಇದು ಷಣ್ಮತಗಳು ಅಂತ. ಯಾವಾಕೆ ಈ ಆರು ಉಪಾಸನಾ ಮಾರ್ಗಗಳನ್ನು ಮೀರಿ ನಿಂತಿದ್ದಾಳೋ ಅವಳು ಷಡಧ್ವಾತೀತ ರೂಪಿಣಿ ಅಂತ ಕರೆಸಿಕೊಂಡಿದ್ದಾಳೆ. ಶೈವ ವೈಷ್ಣವ ದುರ್ಗ ಅರ್ಕ ಗಾಣಾಪತ್ಯ ಸ್ಕಾಂದ ಮಂತ್ರೈಃ ವಿಶುದ್ಧ ಚಿತ್ತಸ್ಯ ಕುಲಜ್ಞಾನಂ ಪ್ರಕಾಶತೆ. ಅಂದರೆ ಈ ಆರು ಸಾಧನಾ ರೂಪದ ಉಪಾಸನಾ ಮಾರ್ಗಗಳು, ಈ ಮಾರ್ಗಗಳೆಲ್ಲ ನಾವು ಸಾಧನೆ ಮಾಡುತ್ತಾ ಮಾಡುತ್ತಾ ಬಂದರೆ ಸಾಧ್ಯರೂಪಳಾದ ಅನಿರ್ವಚನೀಯಳಾದ ಪರತತ್ವವಾದ ಜಗನ್ಮಾತೆಯನ್ನು ನಾವು ಹೊಂದಬಹುದು. ಹೀಗಾಗಿ ಈ ಆರೂ ಮಾರ್ಗಗಳಿಂದಲೂ ಅವಳು ಅತೀತಳು ಅಂತ. ಮೂರನೆಯ ವಿವರಣೆ ಇದೆ. ಅಂತಃಕರಣೇನ ಸಹ ತಾನಿ ಪಂಚೇಂದ್ರಿಯಾಣಿ ತೇಷಾಂ ಮಾರ್ಗಾಃ ಷಟ್ ತತ್ ಅತೀತಂ ಸ್ವರೂಪಂ ಅಸ್ಯಾಹ ಅಂತ. ನಮ್ಮಲ್ಲಿ ಅಂತಃಕರಣವಿದೆ. ಮನಸ್, ಬುದ್ಧಿ, ಅಹಂಕಾರ, ಚಿತ್ತ, ಈ ನಾಲ್ಕು ಸೇರಿ ಒಂದು ಮಾರ್ಗ ಅಂತ ಹೇಳಿದ್ದಾರೆ. ಇದಾದ ಮೇಲೆ ಪಂಚ ಜ್ಞಾನೇಂದ್ರಿಯಗಳಿದ್ದಾವೆ ನಮಗೆ. ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ, ಇದು ಪಂಚಜ್ಞಾನೇಂದ್ರಿಯಗಳು ಅಂತ. ಒಟ್ಟಾರೆ ಈ ಪಂಚಜ್ಞಾನೇಂದ್ರಿಯಗಳು ಐದೂ ಸೇರಿ ಐದು ಮಾರ್ಗಗಳು ಅಂತ. ಹೀಗಾಗಿ ಒಟ್ಟಾರೆ ಹೇಳುವುದಾದರೆ ಅಂತಃಕರಣ ಒಂದು ಮಾರ್ಗ, ಪಂಚಜ್ಞಾನೇಂದ್ರಿಯಗಳು ಈ ಐದು ಸೇರಿ ಆರು ಆಗತ್ತೆ. ಈ ಆರೂ ಮಾರ್ಗಗಳನ್ನು ಅತಿಕ್ರಮಿಸಿದವಳಾದ್ದರಿಂದ ಜಗನ್ಮಾತೆ ಷಡಧ್ವಾತೀತ ರೂಪಿಣಿ ಅಂತ. ನೋಡಿ, ಉಪನಿಷತ್ತಿನಲ್ಲಿ ಒಂದು ಮಾತಿದೆ, ಯಥೋ ವಾಚೋ ನಿವರ್ತಂತೆ ಅಪ್ರಾಪ್ಯ ಮನಸಾ ಸಹ ಅಂತ. ಇಲ್ಲಿ ಪಂಚೇಂದ್ರಿಯಗಳ ಪ್ರತಿನಿಧಿಯಾಗಿ ಮಾತನ್ನ ಹೇಳಿದ್ದಾರೆ, ವಾಚೋ. ಹಾಗೆ ಮನಸ್ಸು ಅಂತಃಕರಣದ ಪರವಾಗಿ ಹೇಳಿದ್ದಾರೆ.
ಈ ಆರರಿಂದಲೂ ಆ ಪರತತ್ವವನ್ನ ತಿಳಿಯಲು ಸಾಧ್ಯವಿಲ್ಲ. ಅಂದ್ರೆ ಪಂಚೇಂದ್ರಿಯಗಳು, ಹಾಗೆ ಮನಸ್ಸು, ಅಹಂಕಾರ, ಬುದ್ಧಿ, ಚಿತ್ತ, ಇದರಿಂದ ಜಗನ್ಮಾತೆಯನ್ನ ತಿಳಿಯಲು ಸಾಧ್ಯವಿಲ್ಲ. ಆದರೆ ಇದು ಆ ಜಗನ್ಮಾತೆಯನ್ನು ಹೊಂದಲಿಕ್ಕೆ ಸಾಧನಾ ಮಾರ್ಗವಾಗಿದೆ ಅಷ್ಟೇ. ಈ ಆರನ್ನು ಮಾರ್ಗ ಅಂತ ಕರೀತಾ ಇದ್ದಾರೆ. ಮಾರ್ಗವೇ ನಮ್ಮ ಗುರಿ ಅಲ್ಲವಲ್ಲ. ಆ ಮಾರ್ಗದಿಂದ ಸಾಗಿ ನಾವು ನಮ್ಮ ಗಮ್ಯ ಸ್ಥಾನವನ್ನು ಸೇರಬೇಕು. ಮಾರ್ಗವನ್ನು ಉಪಯೋಗಿಸಿಕೊಳ್ಳಬೇಕು. ಉಪಯೋಗಿಸಿಕೊಂಡು ಆ ಗಮ್ಯ ಸ್ಥಾನವನ್ನು ಸೇರಬೇಕು. ಆ ಗಮ್ಯವೇ ಶ್ರೀಮನ್ ಲಲಿತಾ ಮಹಾ ತ್ರಿಪುರ ಸುಂದರಿ. ಅವಳು ಈ ಆರೂ ಮಾರ್ಗಗಳಲ್ಲಿ ಸಿಗುವವಳಲ್ಲ. ಈ ಆರು ಮಾರ್ಗದ ಮುಖೇನ ದಾಟಿ ಬಂದವರಿಗೆ ಮಾತ್ರ ಸಿಗುತ್ತಾಳೆ ಅಂತ. ನಾಲ್ಕನೆಯ ವಿಶೇಷ ಯೋಗಾರ್ಥ, ನಮ್ಮಲ್ಲಿ ಆರು ಚಕ್ರಗಳಿದ್ದಾವೆ. ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪೂರಕ, ಅನಾಹತ, ವಿಶುದ್ಧ, ಆಜ್ಞಾ ಅನ್ನುವ ಆರು ಮಾರ್ಗಗಳು ನಮ್ಮಲ್ಲಿ ಇದ್ದಾವೆ. ಇಷ್ಟನ್ನೆಲ್ಲ ಅತಿಕ್ರಮಿಸಿ ಬಂದರೆ ಸಹಸ್ರಾರ ಅನ್ನುವಂಥ ಬ್ರಹ್ಮಸ್ಥಾನದಲ್ಲಿ ಆ ಶ್ರೀಮಾತೆಯು ಅಲ್ಲಿ ಕಾಮೇಶ್ವರನ ಸಹಿತ ವಿರಾಜಮಾನಳಾಗಿರ್ತಾಳೆ. ಸಾಧಕನಿಗೆ ಅಲ್ಲಿ ಆ ಕುಂಡಲಿನಿ ಶಕ್ತಿ ಮೂಲಕ ಆರು ಮಾರ್ಗಗಳನ್ನು ದಾಟಿ ಬಂದಾಗ ಸಹಸ್ರಾರವನ್ನು ಸೇರಿ ಆ ಭಗವತ್ ತತ್ವದಲ್ಲಿ ಐಕ್ಯವನ್ನು ಹೊಂದುತ್ತಾಳೆ ಅಂತ. ಹೀಗಾಗಿ ನಮ್ಮಲ್ಲಿ ಇರಬಹುದಾದ ಆರು ಚಕ್ರಗಳೇ ಆರು ಮಾರ್ಗಗಳು. ಆ ಕುಂಡಲಿನಿ ಶಕ್ತಿ ಎನ್ನುವಂಥ ಆ ಜೀವಾತ್ಮ ಸಾಗಿ ಬಂದು ಪರಮಾತ್ಮ ತತ್ವದಲ್ಲಿ ಲಯವನ್ನು ಹೊಂದುವಂಥದ್ದು. ಅಂದರೆ ಈ ಸಹಸ್ರಾರ ಅಥವಾ ಬ್ರಹ್ಮಸ್ಥಾನ ಅನ್ನುವಂಥದ್ದು ಆರು ಮಾರ್ಗಗಳಿಗಿಂತಲೂ ಅತೀತವಾಗಿದೆ. ಆದ್ದರಿಂದ ಷಡಧ್ವಾತೀತ ರೂಪಿಣಿ. ಐದನೆಯ ಪ್ರಧಾನವಾದ ಅರ್ಥವನ್ನು ಗಮನಿಸಬೇಕು. ಈ ಪ್ರಪಂಚದಲ್ಲಿ ಇರುವುದು ಎರಡೇ, ಒಂದು ನಾಮ, ಎರಡನೆಯದ್ದು ರೂಪ. ಯಾವುದೇ ವಸ್ತು ಅಥವಾ ವ್ಯಕ್ತಿಗೆ ಒಂದು ಹೆಸರಿರುತ್ತೆ, ಅವನಿಗೊಂದು ಅಥವಾ ಆ ವಸ್ತುವಿಗೊಂದು ರೂಪ ಇರುತ್ತೆ. ಹೀಗಾಗಿ ಈ ಪ್ರಪಂಚದಲ್ಲಿ ನಾಮ ರೂಪದಿಂದ ಆತ ಅಥವಾ ವಸ್ತು ತಿಳಿಯಲ್ಪಡುತ್ತೆ ಅಂತ. ಉದಾಹರಣೆಗೆ ಒಬ್ಬ ಗುರು ಶಿಷ್ಯನಿಗೆ ಮಂತ್ರವನ್ನು ಉಪದೇಶ ಕೊಡ್ತಾನೆ. ಆ ಮಂತ್ರ ಇದೆಯಲ್ಲ, ಅದು ವಾಕ್. ಇನ್ನು ನೀನು ಈ ದೇವರನ್ನ ಹೀಗೆ ಪೂಜೆ ಮಾಡು ಅಂತ ಪೂಜಿಸುವ ವಿಧಾನವನ್ನು ಹೇಳಿಕೊಡ್ತಾನೆ. ಆ ಪೂಜಿಸುವುದು ಯಾವುದನ್ನ? ಒಂದು ರೂಪವನ್ನ. ಅದು ಶ್ರೀಚಕ್ರವೇ ಇರಬಹುದು, ಕಲಶವೇ ಇರಬಹುದು, ವಿಗ್ರಹವೇ ಇರಬಹುದು, ಚಿತ್ರಪಟವೇ ಇರಬಹುದು. ಅದೊಂದು ರೂಪ. ವಾಕ್ ಅನ್ನುವಂಥದ್ದು ಶಬ್ದ.
ಹೀಗಾಗಿ ನಾವು ಮಾಡುವ ಉಪಾಸನೆ ವಾಗರ್ಥದ ಮೂಲಕವೇ ಸಾಗುತ್ತಾ ಹೋಗುತ್ತೆ ಅಂತ. ಯಾವ ತತ್ವವನ್ನು ನಾವು ಉಪಾಸನೆ ಮಾಡ್ತಾ ಇದ್ದೇವೆಯೋ ಆ ತತ್ವವೇ ಈ ವಾಗರ್ಥದಲ್ಲಿ ವ್ಯಾಪಿಸಿದೆ ಅನ್ನುವುದನ್ನು ನಾವು ತಿಳಿಯಬೇಕು. ಆದರೆ ಈ ತತ್ವವು ವಾಗರ್ಥಗಳಿಗೆ ಅತೀತವಾಗಿದೆ. ವಾಗರ್ಥವೇ ತತ್ವವಲ್ಲ, ವಾಗರ್ಥಗಳ ಮೂಲಕ ಆ ತತ್ವವನ್ನು ತಿಳಿಯಬೇಕು. ಇದು ಹೇಗೆ ಅಂತಂದ್ರೆ, ದೀಪದ ಬೆಳಕಿನಿಂದಲೇ ದೀಪವನ್ನು ತಿಳಿಯುವಂತೆ ನಾವು ವಾಗರ್ಥಗಳ ಮೂಲಕ ಪರತತ್ವವನ್ನು ತಿಳಿಯಬೇಕು ಅಂತ. ಆದರೆ ನಾಮರೂಪವಿಲ್ಲದಿದ್ದರೂ ಸಹ ಪರತತ್ವ ಇದ್ದೇ ಇರುತ್ತೆ, ಅದಕ್ಕೆ ಯಾವ ಚ್ಯುತಿಯೂ ಇಲ್ಲ. ಅದನ್ನು ಹೊಂದಲಿಕ್ಕೆ ನಮಗೆ ಈ ನಾಮರೂಪ ಸಹಕರಿಸುತ್ತೆ, ನಾವು ಅದನ್ನೇ ಆಶ್ರಯಿಸಬೇಕು. ಹೀಗೆ ಆ ಮಂತ್ರ, ಪೂಜೆ ಈ ಎರಡನ್ನೂ ಸಹ ಪದ್ಧತಿಯಿಂದ ಮಾಡ್ತಾ ಬಂದರೆ ಕ್ರಮೇಣ ನಾವೂ ಸಹ ಮಂತ್ರ ಅಂದರೆ ವಾಕ್, ಪೂಜೆ ಅಂದರೆ ಅರ್ಥ, ಈ ಎರಡನ್ನೂ ಮೀರಿ ಮಂತ್ರ, ಪೂಜೆ, ವಾಕ್, ಅರ್ಥ ಈ ಎರಡನ್ನೂ ಮೀರಿದ ಅತೀತ ಸ್ಥಿತಿಗೆ ನಾವು ಹೋಗುತ್ತೇವೆ ಅಂತ. ದುಂಬಿಯೊಂದು ಹೂವಿನ ಸುತ್ತ ಸುತ್ತುತ್ತಾ ಸುತ್ತುತ್ತಾ ಝೇಂಕಾರ ಮಾಡ್ತಾ ಇರುತ್ತೆ, ಶಬ್ದ ಮಾಡ್ತಲೇ ಇರುತ್ತೆ. ಒಮ್ಮೆ ಆ ಹೂವಿನಲ್ಲಿ ಇಳಿದು ಮಕರಂದವನ್ನು ಹೀರಲು ಆರಂಭ ಮಾಡಿದರೆ ಅಲ್ಲಿ ಶಬ್ದವೂ ಇಲ್ಲ, ಯಾವ ವಿಧವಾದಂಥ ಅರ್ಥವೂ ಇಲ್ಲ, ಕೇವಲ ಮೌನ, ಅದು ಕೇವಲ ಅನುಭವ ಸ್ಥಿತಿ ಅಂತ. ಹೀಗಾಗಿ ಜಗನ್ಮಾತೆಯು ವಾಕ್ ಹಾಗೂ ಅರ್ಥಗಳಿಂದ ಅತೀತಳಾಗಿದ್ದಾಳೆ. ಮತ್ತೆ ಈ ವಾಕ್ನಲ್ಲಿ ಮೂರು ಮಾರ್ಗಗಳಿದ್ದಾವೆ ಮತ್ತು ಅರ್ಥದಲ್ಲಿ ಮೂರು ಮಾರ್ಗಗಳಿದ್ದಾವೆ ಅಂತ. ಅಂದರೆ ಶಬ್ದಗಳಿಂದ ಮೂರು ಮಾರ್ಗಗಳು, ಹಾಗೆ ರೂಪದಿಂದ ಮೂರು ಮಾರ್ಗಗಳನ್ನು ನಾವು ನೋಡ್ತೇವೆ. ಈ ಶಬ್ದದಿಂದ ಹಾಗೂ ರೂಪದಿಂದ, ಅಂದರೆ ವಾಕ್ನಿಂದ ಅರ್ಥದಿಂದ ಮೂರು ಮೂರು ಆರು ಮಾರ್ಗಗಳಿದ್ದಾವೆ. ಆ ಆರು ಮಾರ್ಗಗಳಿಗೂ ಅವಳು ಅತೀತಳಾಗಿದ್ದಾಳೆ. ಆದರೆ ಈ ಆರೂ ಮಾರ್ಗದಲ್ಲಿ ಇರುವವಳು ಅವಳೇ ಅಂತ ತಿಳಿಯಬೇಕು. ಹಾಗಾದರೆ ಆ ಆರು ಮಾರ್ಗಗಳು ಯಾವುದು ಅಂತಂದರೆ ವರ್ಣ, ಪದ, ಮಂತ್ರ. ಇದನ್ನು ಶಾಸ್ತ್ರೀಯವಾದ ಕ್ರಮದಲ್ಲಿ ಹೇಳುವುದಾದರೆ ವರ್ಣಾಧ್ವ, ಪದಾಧ್ವ, ಮಂತ್ರಾಧ್ವ ಅಂತ. ವರ್ಣ ಅಂದರೆ ಅಕ್ಷರಗಳು ಅಂತ. ಅಮ್ಮನೇ ಎಲ್ಲ ಮಾತೃಕಾವರ್ಣ ಸ್ವರೂಪಳಾಗಿದ್ದಾಳೆ, ನಾವು ನೋಡಿದ್ದೇವೆ ಹಿಂದಿನ ನಾಮಗಳಲ್ಲಿ. ಮತ್ತೆ ಆ ವರ್ಣಗಳೇ ಸೇರಿ ಭಗವಂತನ ನಾಮಗಳಾಗತ್ತೆ, ಅದು ಪದ.
ಮತ್ತೆ ಉತ್ತಮವಾದ ವರ್ಣಗಳೇ ಮಹಾಬೀಜಾಕ್ಷರಗಳಾಗಿ ಮಹಾಮಂತ್ರವೆನಿಸಿ ಪಂಚದಶಿಯೋ ಅಥವಾ ಷೋಡಶಿಯೋ ಅಥವಾ ಇನ್ಯಾವುದೇ ದೇವತಾ ಮಂತ್ರ ಸಮೂಹವಾಗತ್ತೆ ಅಂತ. ಇದನ್ನೇ ವಾಕ್ರೂಪ ಅಂತ ಹೇಳಿ ಕರೆಯುವಂಥದ್ದು. ಅಂದರೆ ಈ ಅಕ್ಷರಗಳ ಮೂಲಕ ಭಗವಂತನನ್ನ ಹೊಂದಲಿಕ್ಕೆ ಶಬ್ದಗಳಿಂದ ತಿಳಿಯಬಹುದು ಅಂತ ಪ್ರಯತ್ನ ಮಾಡಬಹುದು, ದಾರಿ ಇದೆ, ಈ ಮೂರು ದಾರಿ ಇದೆ ಅಂತ. ಇನ್ನು ಈ ಶಬ್ದದಲ್ಲಿ ವ್ಯಾಪಿಸಿರುವುದು ಅವಳೇ, ಶಬ್ದಾತೀತಳೂ ಅವಳೇ. ಇಂತಹ ಶಬ್ದ ಬ್ರಹ್ಮದಿಂದಲೇ ನಾವು ಆ ಭಗವತಿಯನ್ನು ಉಪಾಸನೆ ಮಾಡುವಂಥದ್ದು. ಇನ್ನು ಅರ್ಥರೂಪದಲ್ಲಿ ಮೂರಿದೆ, ಅದನ್ನು ನೋಡುವುದಾದರೆ ಕಳ, ತತ್ವ, ಭುವನ. ಇದನ್ನು ಶಾಸ್ತ್ರೀಯವಾಗಿ ಹೇಳುವುದಾದರೆ ಕಳಾಧ್ವ, ತತ್ವಾಧ್ವ, ಭುವನಾಧ್ವ. ಇಲ್ಲಿ ಧ್ವ ಅಂದರೆ ಮತ್ತೆ ಮತ್ತೆ ತಿಳಿಯಬೇಕಾದ್ದು ಮಾರ್ಗ, ಕಳಾಮಾರ್ಗ, ತತ್ವ ಮಾರ್ಗ, ಭುವನ ಮಾರ್ಗ ಅಂತ. ಕಳಾಧ್ವ ಅಂತಂದ್ರೆ ಆ ಆದಿಶಕ್ತಿಯು ಮೂಲತಃ ಚಿತ್ಕಳಾ ಸ್ವರೂಪಳು. ಹಿಂದೆ ಈ ನಾಮವನ್ನು ನಾವು ಅಧ್ಯಯನ ಮಾಡಿದ್ದೇವೆ. ಆ ಚಿತ್ಕಳ ಎಂಬ ಪ್ರಕಾಶವು ಎಲ್ಲೆಲ್ಲಿ ಭಾಸಿಸುತ್ತೋ ಅದನ್ನು ತಿಳಿದರೆ, ಅದನ್ನು ಅರ್ಥ ಮಾಡಿಕೊಂಡರೆ, ಅದನ್ನು ಅನುಸಂಧಾನ ಮಾಡಿದರೆ ಕಳಾಧ್ವ ಅರ್ಥವಾಗುತ್ತೆ. ಹಾಗಾದರೆ ಈ ಕಳಾಧ್ವ ವಿಶ್ವದಲ್ಲಿ ಪ್ರಧಾನವಾಗಿ ಯಾವುದರಲ್ಲಿ ಭಾಸಿಸುತ್ತೆ ಅಂತ ನೋಡುವುದಾದರೆ ಪಂಚಭೂತಗಳಲ್ಲಿ ಮೊದಲನೆಯದಾದಂಥ ಆಕಾಶ. ಈ ಆಕಾಶದಲ್ಲಿ ಶಾಂತ್ಯಾತೀತ ಕಳಾ ಅನ್ನುವಂಥ ಕಳಾರೂಪದಿಂದ ಜಗನ್ಮಾತೆ ಭಾಸವಾಗ್ತಾಳೆ. ಹಾಗೆ ವಾಯುವಿನಲ್ಲಿ ಶಾಂತಕಳ, ಅಗ್ನಿಯಲ್ಲಿ ವಿದ್ಯಾಕಳ, ಜಲದಲ್ಲಿ ಪ್ರತಿಷ್ಠಾಕಳ, ಭೂಮಿಯಲ್ಲಿ ನಿವೃತ್ತಿ ಕಳ. ಹೀಗೆ ಪಂಚಭೂತಗಳಲ್ಲಿ ಪಂಚಕಳಾ ಸ್ವರೂಪದಿಂದ ತಾನೇ ವ್ಯಾಪಿಸಿದ್ದಾಳೆ. ಹೀಗಾಗಿ ಇದೆಲ್ಲ ನಮಗೆ ಗೋಚರವಾಗ್ತಾ ಇದೆ ರೂಪದ ಮೂಲಕ. ಎರಡನೆಯದು ತತ್ವ. ಇದರಲ್ಲಿ ಪ್ರಧಾನವಾಗಿ ಸಾಂಖ್ಯರ ಪ್ರಕಾರ ಇಪ್ಪತ್ನಾಲ್ಕು ತತ್ವಗಳು ಪ್ರಪಂಚ ವ್ಯಾಪಿಸಿದೆ ಅಂತ ಹೇಳ್ತಾರೆ. ಇಲ್ಲ ಇಲ್ಲ ಮೂವತ್ತಾರು ಅಂತ ಹೇಳಿ ತಂತ್ರಶಾಸ್ತ್ರಜ್ಞರು ಹೇಳಿದ್ದಾರೆ. ಹೇಗೂ ಇರಲಿ, ಇಪ್ಪತ್ನಾಲ್ಕು ಅಥವಾ ಮೂವತ್ತಾರು, ಇಪ್ಪತ್ನಾಲ್ಕರ ಇನ್ನು ವಿಸ್ತಾರವಾದ ರೂಪವೇ ಮೂವತ್ತಾರು ತತ್ವಗಳು ಅಂತ.
ಜಗನ್ಮಾತೆ ಈ ಮೂವತ್ತಾರೂ ತತ್ವಗಳನ್ನು ಮೀರಿದ್ದಾಳೆ, ಅತೀತಳಾಗಿದ್ದಾಳೆ ಅನ್ನುವಂಥದ್ದು. ಇನ್ನು ಮೂರನೆಯದು ಭುವನಾಧ್ವ, ಅಂದರೆ ಒಟ್ಟು ಹದಿನಾಲ್ಕು ಲೋಕಗಳು ಅಂತ ನಮಗೆ ಶಾಸ್ತ್ರಗಳು ಹೇಳಿದೆ. ಭೂರ್ಭುವಸ್ಸುವಃ ಇತ್ಯಾದಿ ಹದಿನಾಲ್ಕು ಲೋಕಗಳು ಅಂತ. ಹೀಗಾಗಿ ದೃಶ್ಯ ಪ್ರಪಂಚದಲ್ಲಿ ಅಂದರೆ ರೂಪ ಪ್ರಪಂಚ, ನಾವು ನೋಡುತ್ತಿರುವ ಕಣ್ಣಿನಿಂದ ನೋಡುತ್ತಿರುವ ರೂಪ ಪ್ರಪಂಚ ಐದು ಕಳಾರೂಪದಿಂದಲೂ ಇಪ್ಪತ್ನಾಲ್ಕು ಅಥವಾ ಮೂವತ್ತಾರು ತತ್ವರೂಪದಿಂದಲೂ ಹಾಗೆಯೇ ಹದಿನಾಲ್ಕು ಭುವನ ರೂಪದಿಂದ ನೋಡ್ತಾ ಇದ್ದೇವೆ. ಈ ಎಲ್ಲದರಲ್ಲೂ ಸಹ ಆಕೆ ವ್ಯಾಪಿಸಿದ್ದಾಳೆ. ಆದರೆ ವ್ಯಾಪಿಸಿರುವ ಆಕೆ ರೂಪಾತೀತಳಾಗಿದ್ದಾಳೆ. ಆತ್ಮೀಯರೇ, ಒಟ್ಟಾರೆ ಶಬ್ದ ಪ್ರಪಂಚದಲ್ಲಿ ಮೂರು ಮಾರ್ಗಗಳು: ವರ್ಣಾಧ್ವ, ಪದಾಧ್ವ, ಮಂತ್ರಾಧ್ವ. ಹಾಗೆ ದೃಶ್ಯ ಪ್ರಪಂಚದಲ್ಲಿ ಮೂರು ಮಾರ್ಗಗಳು: ಕಳಾಧ್ವ, ತತ್ವಾಧ್ವ, ಭುವನಾಧ್ವ ಅಂತ. ಈ ಆರೂ ಮಾರ್ಗಗಳೇ ಆಕೆಯನ್ನ ಸೇರುವ ರಸ್ತೆಗಳು. ಆ ರಸ್ತೆಗಳ ಮೂಲಕ ನಾವು ಸೇರಬೇಕಾದ ಪರತತ್ವವೇ ನಮ್ಮ ಗಮ್ಯಸ್ಥಾನವೇ ಜಗನ್ಮಾತೆ. ಹೀಗೆ ಈ ಆರೂ ಮಾರ್ಗಗಳಿಂದ ಆಕೆ ಅತೀತಳಾಗಿದ್ದಾಳಾದ್ದರಿಂದ ಷಡಧ್ವಾತೀತ ರೂಪಿಣಿ. ದೃಶ್ಯ ಪ್ರಪಂಚಕ್ಕೂ ಶಬ್ದ ಪ್ರಪಂಚಕ್ಕೂ ವಾಗರ್ಥಗಳಿಗೂ ಆಕೆ ಅತೀತವಾಗಿದ್ದಾಳೆ. ಆದ್ದರಿಂದ ಆಕೆಯನ್ನ ಷಡಧ್ವಾತೀತ ರೂಪಿಣಿ ಅಂತ ಹೇಳಿ ವಾಗ್ದೇವತೆಗಳು ಕರೆದಿದ್ದಾರೆ. ಇಂತಹ ಜಗನ್ಮಾತೆಯ ಪಾದಾರವಿಂದಗಳಿಗೆ ಶಿರಸಾ ಮನಸಾ ವಂದಿಸುತ್ತಾ ಮುಂದಿನ ಉಪನ್ಯಾಸದಲ್ಲಿ ಶ್ರೀಮಾತೆಯ ಮುಂದಿನ ಶ್ರೀನಾಮಗಳನ್ನು ಅಧ್ಯಯನ ಮಾಡೋಣ. ಎಲ್ಲರಿಗೂ ವಂದನೆಗಳು. ನಮಸ್ಕಾರ.